7 ಕೋಟಿ ಕನ್ನಡಿಗರಿಗೆ ನಿಮ್ಮ ಹುಡುಗ ಸಂತೋಷ ಆದ್ಯ ಮಹಾರಾಜ್ ಮಾಡುವ ನಮಸ್ಕಾರ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ SS news ಸಂಸ್ಥೆ ಮುಂಚೂಣಿಯಲ್ಲಿ ಹಲವಾರು ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇರುತ್ತೆ. ಅದೇ ತರನೇ ವಿನೂತನವಾದ ಕಾರ್ಯಕ್ರಮಗಳನ್ನೆಲ್ಲ ನಿಮ್ಮ ಮುಂದೆ ಪರಿಚಯಿಸ್ತಾ ಇರುತ್ತೆ. ಅದೇ ತರನೇ ಇವತ್ತು ವಿಶೇಷವಾಗಿ ನಮ್ಮ ಇತಿಹಾಸದ ಪುಟಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದಂತ ಗುರುಗಳು, ಯತಿಗಳು, ಸೋಷಿಯಲ್ ರಿಫಾರ್ಮರ್ಸ್ ಆಗಿರುವಂತ ರಾಮಾನುಜಾಚಾರ್ಯರು. ಸುಮಾರು ರಾಮಾನುಜಾಚಾರ್ಯರು ಅವ್ರದೇ ಆದ ಒಂದು ಕೊಡುಗೆ ಇದೆ, ಸುಮಾರು ವರ್ಷದ ಇತಿಹಾಸ ಇದೆ. ಅವರು ಒಂದು ಆಲ್ಮೋಸ್ಟ್ 1000 ವರ್ಷದ ಇತಿಹಾಸ ಇರುವಂತ ಶ್ರೀರಂಗಂ, ನಮ್ಮ ತಮಿಳುನಾಡಲ್ಲಿರುವಂತ ಶ್ರೀರಂಗಂಗೆ ನೀವು ನೋಡ್ಬೋದು. ಅಲ್ಲಿ ಅವ್ರು ಕೊಟ್ಟಿರುವಂತ ಕೊಡುಗೆ ಅವರ ಒಂದು ಜೀವಂತ ಸಮಾಧಿ ಕೂಡ ಅಂತಾನೆ ಹೇಳ್ಬೋದು. ಅದಕ್ಕೆ ತುಂಬಾ ವಿಶೇಷ ವಿಭಿನ್ನ ವೈಶಿಷ್ಟ್ಯಗಳು ಕೂಡಿದೆ. ಯಾವುದೇ ತರ ಕೆಮಿಕಲ್ಸ್ ಬಳಸದಲೇ ಇವತ್ತಿಗೂ ಸಹ ನೀವು ಆ ಒಂದು ಮೂರ್ತಿನ ನೀವು ಅಲ್ಲಿ ಕಾಣ್ಬೋದು. ಯಾಕಂದ್ರೆ ಯಾರು ಅಬ್ಸರ್ವ್ ಮಾಡಲ್ಲ. ಸೊ ದೇವಸ್ಥಾನಕ್ಕೆ ಹೋಗ್ತಾರೆ, ಕೈ ಮುಗಿತಾರೆ, ಅವ್ರ ಬೇಡಿಕೆಗಳು ದೇವ್ರ ಮೇಲೆ ಇಡ್ತಾರೆ, ಬರ್ತೀವಿ. ಅದೇ ತರ ಸೊ ಆಲ್ಮೋಸ್ಟ್ ಇದೇ ತರನೇ ಒಂದು ವಾಡಿಕೆ ಜನಗಳದಾಗಿದೆ. ಬಟ್ ಅಲ್ಲಿನ ಒಂದು ಶಿಲೆಗಳಾಗಿರ್ಬೋದು, ಅಲ್ಲಿನ ಒಂದು ಕೆತ್ತನೆಗಳಾಗಿರ್ಬೋದು, ಕಲ್ಲುಗಳಾಗಿರ್ಬೋದು, ಸೊ ನಮ್ಮ ಇತಿಹಾಸ ಪರಂಪರೆ ನಮ್ಮ ಅಂತ. ಯಾಕಂದ್ರೆ ಮಾನವರಕ್ಕಿಂತ ಹೆಚ್ಚಾಗಿ ಅಲ್ಲಿ ಮಾಡ್ಬೇಕು. ಅವಾಗಿನ ಕಾಲದಲ್ಲಿ ಆಲ್ಮೋಸ್ಟ್ 800,000 ಇಯರ್ಸ್ ಬ್ಯಾಕ್, 1000 ವರ್ಷದ ಹಿಂದೆ ಈ ತರ ಒಂದು ಶಿಲೆಗಳಾಗಿರ್ಬೋದು, ಕೆತ್ತನೆಗಳಾಗಿರ್ಬೋದು, ಗೋಪುರಗಳಾಗಿರ್ಬೋದು. ಯಾಕಂದ್ರೆ ಶ್ರೀರಂಗಂ ಅಲ್ಲಿ ಅತಿ ಹೆಚ್ಚು ಎತ್ತರವಾದಂತ ಗೋಪುರನೇ ನೀವು ನೋಡ್ಬೋದು. ಒಂದು ಗುರುಗಳು ಅವರ ಒಂದು ತತ್ವ ಸಿದ್ಧಾಂತ, ಮಾರ್ಗದರ್ಶನ, ಪ್ರೇರಣೀಯ, ಸ್ಫೂರ್ತಿದಾಯಕ. ಸುಮಾರು 1000 ವರ್ಷದಿಂದ ಆ ಒಂದು ವಿಗ್ರಹಕ್ಕೆ ಒಂದು ಲೇಪನ ಮಾಡುವ ಮುಖಾಂತರ ಹಾಗೆ ನೀವು ನೋಡ್ಬೋದು. ಹಂಗೆ ಆ ವಿಗ್ರಹ ಹೇಗಿದೆಯೋ ಹಾಗೇ ಇದೆ ಅಲ್ಲಿ. ಯಾಕಂದ್ರೆ ಯಾರೋ ಒಂದು ವ್ಯಕ್ತಿ ಸತ್ತೋದ ತಕ್ಷಣ ಒಂದ್ ವಾರ ಮ್ಯಾಕ್ಸಿಮಮ್ ಕೆಮಿಕಲ್ಸ್ ಎಲ್ಲ ಹಾಕಿಡ್ಬೋದು, ಇಲ್ಲಾಂದ್ರೆ ಸ್ಮೆಲ್ ಬಂದ್ಬಿಡುತ್ತೆ ದೇಹ. ಸೊ ಈ ತರ ಎಲ್ಲ ಇದ್ದಾಗ ಆಗಿನ ಕಾಲದಲ್ಲೇ ಒಂದು, ಅದು ಈಗಿನ ಕಾಲದಲ್ಲೇ ಒಂದು ಆಧುನೀಕರಣ ಮತ್ತೆ ಮೆಡಿಕಲ್ ಸೈನ್ಸ್ ಎಲ್ಲ ಇಂಪ್ರೂವ್ ಆಗಿದೆ. ಬಟ್ 1000 ಇಯರ್ಸ್ ಬ್ಯಾಕ್ ಇಷ್ಟು ಒಂದು ಅಂದ್ರೆ ಆ ಒಂದು ಶಕ್ತಿ ನಮ್ಮ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಪೂರ್ವಜರು, ನಮ್ಮ ಹಿರಿಕರು, ನಮ್ಮ ಋಷಿ ಮುನಿಗಳು, ನಮ್ಮ ಯತಿಗಳು ಮಾಡಿರುವಂತ ಒಂದು ಕೊಟ್ಟಿರುವಂತ ಕೊಡುಗೆ ಎಲ್ಲ ಒಂದು ಸ್ಮರಿಸ್ಬೇಕಾಗತ್ತೆ. ಈಗ್ಲೂ ಅದು ವೈಜ್ಞಾನಿಕ ಲೋಕಕ್ಕೆ ತುಂಬಾ ಒಂದು ಸವಾಲು ಒಡ್ತಿರುವಂತ ಸಂಗತಿಗಳಂತಾನೆ ಹೇಳ್ಬೋದು. 1000 ವರ್ಷ ಇತಿಹಾಸ ಇರುವಂತ ಅವರ ಒಂದು ದೇಹ ಅಲ್ಲಿ ಲೀನ ಆಗಿರುವಂತ ಒಂದು ದೇಹನ ನಾವು ಈಗ್ಲೂ ನೋಡ್ಬೋದು. ಸೊ ಅದು ಡಿಕಂಪೋಸಿಷನ್ ಆಗಿಲ್ಲ, ಹಾಗೇ ಇದೆ. ಸೊ ನೀವು ಒಂದ್ಸತಿ ಶ್ರೀರಂಗಂಗೆ ಹೋದಾಗ ಒಂದು ವಿಗ್ರಹ ಕೂಡ ನೋಡ್ಬೋದು. ಲೋಕ ಸಮಸ್ತ ಸುಖಿನೋ ಭವಂತು. ಸೊ ಎಲ್ಲರೂ ರಾಮಾನುಜಾಚಾರ್ಯರು ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಹುಂಡಿ ಇಡಿಸ್ಬೇಕಂತ ಅವರಿಂದನೇ ಹುಂಡಿ ಅನ್ನೋ ಒಂದು ಸಿಸ್ಟಮ್ ಬಂದಿದ್ದು. ಸೊ ಆಲ್ಮೋಸ್ಟ್ ಅವರು north, south, east, west, Jammu Kashmir to ಕನ್ಯಾಕುಮಾರಿವರೆಗೂ ಅವರದೇ ಆದ ಒಂದು ಛಾಪು ಮೂಡಿಸಿದ್ದಾರೆ. ಸೊ ಅದಕ್ಕೆ ತುಂಬಾ ಪುರಾವೆಗಳಿದೆ ಇತಿಹಾಸದಲ್ಲಿ. ಸೊ ಅಂತ ಮಹಾ ರಿಫಾರ್ಮರ್ಸ್, ಸೋಷಿಯಲ್ ರಿಫಾರ್ಮರ್ ಆಗಿದ್ದಂಥವ್ರು. ಸೊ ಅವರೆಲ್ಲರ ಪ್ರೇಮಾಶೀರ್ವಾದ ನಿಮ್ಮೆಲ್ಲರಿಗೂ ಪ್ರಾಪ್ತಿಯಾಗ್ಲಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚೆಚ್ಚು ಸಬ್ಸ್ಕ್ರಿಪ್ಷನ್ ಮಾಡಿ. SS news, ಇದು ಜನರ ಧ್ವನಿ, ಅಂದ್ರೆ ನಿಮ್ಮ ಧ್ವನಿ. ನಮಗೆ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷದೊಂದಿಗೆ ನಿಮ್ಗೆ ಭೇಟಿ ಮಾಡ್ತೀನಿ. ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ ಕೂಡ ಲಾಗಿನ್ ಮಾಡ್ಬೋದು. ಹೆಚ್ಚೆಚ್ಚು ಸಬ್ಸ್ಕ್ರಿಪ್ಷನ್ ಮಾಡಿದಷ್ಟು ಸೊ ನಮ್ಗೆ ಒಂದೇನೋ ಒಂದು ಬಲ ಸಿಗುತ್ತೆ. ನಿಮ್ಮ ಪ್ರೋತ್ಸಾಹನೇ ನಮ್ಗೆ ಒಂದು ಬಲ, ಶಕ್ತಿ ಅಂತ ಹೇಳ್ತಾ ನಮಸ್ತೆ.